ನಮಸ್ಕಾರ, GAUTAMI news Karnataka. ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. 79ನೇ ಸ್ವತಂತ್ರ ಉತ್ಸವದ ಹಿನ್ನೆಲೆಯಲ್ಲಿ ವಿಜಯಪುರ ಪಟ್ಟಣದಲ್ಲಿ ಬಿಜೆಪಿಯ ಜಿಲ್ಲಾ ಘಟಕದಿಂದ ಬೈಕ್ ರ‌್ಯಾಲಿಯ ಮುಖಾಂತರ ಹರ್ ಘರ್ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಹೊರಟ ತಿರಂಗ ಯಾತ್ರೆಯು Shivaji circle, Basaveshwara circle, Ambedkar circle ಮಾರ್ಗವಾಗಿ ಹೊರಟು ಗಾಂಧಿ ಚೌಕ್ನಲ್ಲಿ ಮುಕ್ತಾಯವಾಯಿತು. ಬೈಕ್ ರ್ಯಾಲಿಯಲ್ಲಿ ಸಂಸದ ರಮೇಶ್ ಜಿಗಜಿಣಗಿ, ಬಿಜೆಪಿಯ ಜಿಲ್ಲಾ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ, ಕಾಶಿಗೌಡ ಬಿರಾದರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಮೇಶ್ ಜಿಗಜಿಣಗಿ, ಬಿಜೆಪಿಯ ಕಾರ್ಯಕರ್ತರು ಮತ್ತು ದೇಶ ಪ್ರೇಮಿಗಳೆಲ್ಲರೂ ಸೇರಿ ತಿರಂಗ ಯಾತ್ರೆ ಮಾಡುತ್ತಿದ್ದೇವೆ. ನಗರದ ಹಲವು ಬಡಾವಣೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಲಾಗುವುದು. ಇನ್ನು 14ನೇ ತಾರೀಕಿನಂದು ಕರಾಳ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡಲು ನಿರ್ಧಾರ ಮಾಡಿದ್ದೇವೆ ಎಂದು ಸಂಸದ ರಮೇಶ್ ಜಿಗಜಿಣಗಿ ಹೇಳಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ನಾವೆಲ್ಲ ನಮ್ಮ ಕಾರ್ಯಕರ್ತರು, ಬೇರೆ ಬೇರೆ ಹಿರಿಯರು, ದೇಶ ಪ್ರೇಮಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ತಿರಂಗ ಯಾತ್ರೆಯನ್ನು ಮಾಡಬೇಕು ಅಂಥೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಚೌಕಿಲಿಂದ ಪ್ರಾರಂಭ ಆಗಿ ಸಿದ್ದೇಶ್ವರ ಗುಡಿ, ಆಮೇಲೆ ನಮ್ಮ ಅಂಬೇಡ್ಕರ್ ಸರ್ಕಲ್ಲು, ಶಿವಾಜಿ ಸರ್ಕಲ್ಲು ಇವೆಲ್ಲವನ್ನು ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಬಂದು ಮುಕ್ತಾಯ ಆಗ್ತದ ಅಂಥೇಳಿ ನಾ ಈ ಸಂದರ್ಭದಾಗ ಹೇಳ್ತೀನಿ. ಆಮೇಲೆ 14ನೇ ತಾರೀಕಿನ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಬೇಕು ಅಂಥೇಳಿ ಅದನ್ನು ಕೂಡ ನಾವು ಪಕ್ಷದವರು ನಿರ್ವಹಣೆ ಮಾಡಿದೆವು. ಅದನ್ನು ನಾವು ಮಾಡ್ತೇವೆ ಅಷ್ಟೇ. ಅದು ಆಮೇಲೆ ಹೇಳೋಣ, ಆಮೇಲೆ.
ಮತಗಳ್ಳತನ ಆಗ್ಯದ ಅಂತೇಳಿ.
ಆ?